ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮುದ್ದು ಸೊಸೆ serial ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ಮುದ್ದು ಸೊಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿದ್ಯಾ ಅಜ್ಜಿ ಗೊರಕೆಯಿಂದ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಅಪ್ಪ ದೇವರೇ, ನಿನಗೆ ಕೆಟ್ಟ ಕನಸು ಬೀಳ್ದೆ ಇರೋ ಹಾಗೆ ಒಂದು ಶ್ಲೋಕ ಹೇಳ್ದೆ, ಅದೇ ತರ ಅಜ್ಜಿ ಗೊರಕೆ ಸ್ಟಾಪ್ ಆಗೋ ತರ ಏನಾದರೂ ಒಂದು ಶ್ಲೋಕ ಇದ್ರೆ ಹೇಳ್ತೀನಿ, ದಯವಿಟ್ಟು ಇದರಿಂದ ಮುಕ್ತಿ ಕೊಡು ದೇವರೇ ಅಂತೆಲ್ಲ ಪೆಚಾಡ್ಕೊಂಡು ಕೂತಿರ್ತಾಳೆ. ಅಜ್ಜಿ ಮಾತ್ರ ಚೆನ್ನಾಗಿ ಗೊರಕೆ ಹೊಡೀತಾ ಇರ್ತಾಳೆ. ಏನಪ್ಪಾ ಮಾಡೋದು, ಹೇಗಪ್ಪ ಇದರಿಂದ ತಪ್ಪಿಸಿಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡಿ ಅಜ್ಜಿಗೆ ಮೂಗಿನ ಹತ್ರ ಕೂದಲೆಲ್ಲ ಇಟ್ಬಿಟ್ಟು ಅವರು ಆ ಕಡೆ ತಿರುಗಿ ಮಲಗಿದಾಗ ಗೊರಕೆ ಕಡಿಮೆ ಆಗುತ್ತೆ. ಅಬ್ಬಾ ಬಚಾವಾದೆ ಅಂತ ಹೇಳ್ಬಿಟ್ಟು ವಿದ್ಯಾ ಮಲಗಿಕೋತಾಳೆ. ಮತ್ತೆ ಮಲಗಿದ ಒಂದು 5-10 ನಿಮಿಷಕ್ಕೆ ಮತ್ತೆ ತಿರುಗ ಅಜ್ಜಿಯ ಜೋರಾಗಿ ಗೊರಕೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಯಪ್ಪ ಹೆಂಗೋ ಅಂದ್ರೆ ಹುಷಾರಾಗಿ ಮಲಗೋಬೇಕು ಅಂತ ಅನ್ಕೊಂಡ್ರೆ ಮತ್ತೆ ಶುರುವಾಯ್ತಲ್ಲಪ್ಪ ಈ ಜನರೇಟರ್ ಯಾವಾಗಪ್ಪ ಸ್ಟಾಪ್ ಆಗೋದು ಅಂತ ಗೊಳಾಡ್ತಿರ್ತಾಳೆ. ಹತ್ತಿ ಎಲ್ಲ ತಗೊಂಡು ಬಂದು ಇಟ್ಕೊಂತಾಳೆ. ಆದ್ರೂ ಕೂಡ ಅದು ಗೊರಕೆ ಕಡಿಮೆ ಆಗೋದೇ ಇಲ್ಲ, ಹಿಂಸೆ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಭದ್ರೇಗೌಡ ಬಂದ್ಬಿಟ್ಟು ಅಮ್ಮಿ ಅಂತ ಕರೀತಾನೆ. ಯಾಕೆ ಇಲ್ಲಿ ಬಂದಿದ್ದೀರಾ ಅಂತ ಹೇಳಿದಾಗ ಆ ಅಜ್ಜಿ ಹೇಳೋದಿಲ್ಲ, ಬಾ ಈ ಕಡೆ ಹೊರಗಡೆ ಅಂತ ಕರೀತಾನೆ. ಆಗ ವಿದ್ಯಾ ಹೊರಗಡೆ ಬರ್ತಾಳೆ. ಬಂದ್ಬಿಟ್ಟು ಯಾಕೆ ಮಲಗಿಲ್ಲ ಏನು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ಏನಿಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಭದ್ರೇಗೌಡ, ಓ ನನಗೂ ನಿದ್ದೆ ಬರ್ತಾ ಇಲ್ಲ, ನಮ್ಮ ಮಮ್ಮಿಗೂ ಕೂಡ ನನ್ನ ನೆನಪಲ್ಲಿ ನಿದ್ದೆ ಬರ್ತಾ ಇಲ್ಲ ಅಂತೆಲ್ಲ ಹಾರ್ಟ್ ಇಳ್ಕೊಂಡು ಖುಷಿ ಪಡ್ತಾ ಇರ್ತಾನೆ. ಹೌದು, ನೀವ್ ಯಾಕೆ ಮಲಗಿಕೊಂಡಿಲ್ಲ ಅಂತ ಹೇಳಿದಾಗ ಇಲ್ಲ ನಿದ್ದೆ ಬಂದಿಲ್ಲ ಅಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಅನ್ನ ಕೂಡ ಜೋರಾಗಿ ಗೊರಕೆ ಹೊಡಿತಾವರೆ, ಅದಕ್ಕೆ ನಿದ್ದೆ ಬರ್ತಾ ಇಲ್ವಾ ಅಂತ ಕೇಳ್ತಾಳೆ. ಏನು ಗೊರಕೆನಾ? ಅಜ್ಜಿ ಇಲ್ಲಿ ಗದ್ದೆನಲ್ಲಿ ನೀರ್ ಹರಿಸಕ್ಕೆ ಮೋಟರ್ ಮಾಡಿರ್ತಾರಲ್ಲ, ಆ ಪಂಪ್ ಸೆಟ್ ಸೌಂಡ್ ಬರ್ತಾ ಇದೆ ಅಜ್ಜ ಗೊರಕೆ, ಅದಕ್ಕೆ ನಿದ್ದೆ ಮಾಡ್ತಾ ಇಲ್ಲ ಅಂದಿದ್ದಕ್ಕೆ, ಓ ನೀನು ಅಜ್ಜಿ ಗೊರಕೆಗೆ ನಿದ್ದೆ ಮಾಡ್ತಾ ಇರೋದು ಮಾಡದೇ ಇರೋದು ಅಂತ ಹೇಳ್ತಾನೆ. ಅದಕ್ಕೆ ಹೌದು ಮತ್ತೆ ಇನ್ನೇನಾ ಅನ್ಕೊಂಡ್ರಿ, ಏನಿಲ್ಲ ಅಮ್ಮ ನಾನು ಅದೇ ಅನ್ಕೊಂಡೆ ಅಂತ ಹೇಳಿ ಮಾತಾಡ್ತಾರೆ. ನಂತರ ಇಬ್ಬರೂ ಅಂತ್ಯಾಕ್ಷರಿ ಆಟ ಆಡೋಣ ಅಂತ ವಿದ್ಯಾ ಕೇಳ್ತಾಳೆ. ಏನು ಅಂತ್ಯಾಕ್ಷರಿನ? ಮತ್ತೆ ನಿಮಗೂ ನಿದ್ದೆ ಬರ್ತಾ ಇಲ್ಲ, ನಂಗೂ ಇಲ್ಲಿ ನಿದ್ದೆ ಮಾಡಕ್ಕೆ ಆಯ್ತಾ ಇಲ್ಲ, ಇನ್ನೇನು ಮಾಡೋದು ಕೂತ್ಕೊಂಡು ಅಂತ ಅಂತ್ಯಾಕ್ಷರಿ ಆಡೋಣ ಅಂತ ಸ್ಟಾರ್ಟ್ ಮಾಡ್ತಾರೆ. ಆಗ ಭದ್ರೇಗೌಡ ಫಸ್ಟ್ ಹಾಡ್ತಾನೆ. ನಂತರ ವಿದ್ಯಾಗೆ ಬರುತ್ತೆ. ಆಗ ಅವಳು ದೇವರ ಹಾಡು ಆಡೋದಕ್ಕೆ ಅಂದ ತಕ್ಷಣ ಇಲ್ಲ ಇಲ್ಲ ಸಿನಿಮಾ ಹಾಡೇ ಹಾಡ್ತೀನಿ ಬಿಡಿ ಅಂತ ಹೇಳಿ ಹಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜ್ಜಿ ಎದ್ದು ಬಿಟ್ಟು ಎಲ್ಲೋದ್ಲು ಇವಳು ಅಂತ ವಿದ್ಯಾ ಅಂತ ಕೂಗ್ತಾಳೆ. ಅಯ್ಯೋ ಅಜ್ಜಿ ಎದ್ರು, ಇನ್ನ ಹೊರಗಡೆ ಬಂದ್ರೆ ಅಷ್ಟೇ ನನ್ನ ಕಥೆ ಮುಗೀತು, ನಾನು ಇನ್ನು ಹೋಗ್ತೀನಿ, ನಿಮ್ಮ ಜೊತೆ ಇರೋದನ್ನ ನೋಡಿದ್ರೆ ಅಷ್ಟೇ ಅಜ್ಜಿ ಅಂತ ಹೇಳಿ ವಿದ್ಯಾ ಹೋಗ್ತಾಳೆ. ಮತ್ತೆ ಭದ್ರೇಗೌಡ ಯಾಕಮ್ಮಿ ಯಾಕಮ್ಮಿ ಅಂತ ಹಾಡು ಹೇಳ್ಕೊಂಡು ಕೂತ್ಕೊಂತಾನೆ. ನಂತರ ವಿದ್ಯಾ ಒಳಗಡೆ ಹೋದ ತಕ್ಷಣ ಎಲ್ಲೇ ಹೋಗಿದ್ದೆ, ಅಂತ ಅಜ್ಜಿ ಬೈತಾ ಇರ್ತಾರೆ. ಅದಕ್ಕೆ ಇಲ್ಲ ಅಜ್ಜಿ, ನೀರು ಇರಲಿಲ್ಲ, ತಗೊಂಡು ಕುಡಿದು ಬರೋಕೆ ಅಂತ ಹೋದೆ ಅಂತ ಹೇಳ್ತಾಳೆ. ಅದಕ್ಕೆ ಹೇಳೋದು ಮಲಗೋಕ್ಕಿಂತ ಮೊದಲು ಪಕ್ಕದಲ್ಲಿ ನೀರು ಇಟ್ಕೋಬೇಕು ಅಂತ. ಆಯ್ತು ಅಜ್ಜಿ, ನಾಳೆಯಿಂದ ಇಟ್ಕೊಂತೀನಿ ಅಂತಾಳೆ. ಮತ್ತೆ ತಿರುಗಾ ಒಡವೆ ಯಾಕೆ ಬಿಚ್ಚಿಲ್ಲ, ಬಿಚ್ಚಿಬಿಟ್ಟು ಮಲಗೋದಲ್ವಾ ಅಂತ ಬೈದಿದ್ದಕ್ಕೆ ವಿದ್ಯಾ ಆವಾಗ ನೋಡಿದ್ರೆ ಬೇಡ ಅಂದ್ರು ಈಗ ಹಿಂಗೆ ಹೇಳ್ತಾಳಲ್ಲಪ್ಪ ಈ ಮುದುಕಿ ಅನ್ಕೊಂಡು ಮತ್ತೆ ಅಜ್ಜಿ ಗೊರಕೆ ಗೋಳಾಡಿಕೊಂಡು ರಾತ್ರಿ ಎಲ್ಲಾ ಕಳಿತಾಳೆ ವಿದ್ಯಾ. ಬೆಳಗ್ಗೆ ಎದ್ದುಬಿಟ್ಟು ಡೈನಿಂಗ್ ಹಾಲಲ್ಲಿ ಬಂದ್ಬಿಟ್ಟು ತರಕಾರಿ ಎಲ್ಲ ಮುಂದೆ ಇಟ್ಕೊಂಡು ಸಪ್ಪೆಪ್ಪೆ ಮುಖ ಮಾಡಿಕೊಂಡು ತೂಗುಡಿಸ್ತಾ ಇರ್ತಾಳೆ. ಆಗ ಅವರ ಅತ್ತೆ ವಿದ್ಯಾ ಅಂತ ಕರೀತಾರೆ. ಬೆಚ್ಚು ಬಿದ್ದುಬಿಟ್ಟು ಏನತ್ತೆ ಅಂತ ಕೇಳ್ತಾಳೆ. ಯಾಕೆ ಸಪ್ಪಗಿದ್ದೀಯಾ ಅಂದಿದ್ದಕ್ಕೆ ಏನಿಲ್ಲ ಅತ್ತೆ ಅಂತ ಹೇಳಿ ಮತ್ತೆ ನಿದ್ದೆ ಮಾಡ್ಕೊಂಡು ಕೂತಿರ್ತಾಳೆ. ಆಗ ಶಿವರಾಮೇಗೌಡರು ಮತ್ತು ಗೋವಿಂದ ಹೊರಗಡೆಯಿಂದ ಬರ್ತಾರೆ. ಬಂದ್ಬಿಟ್ಟು ಮೌನ ಒಂದಷ್ಟು ಕಾಫಿ ಕೊಡಮ್ಮ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಕಾಫಿ ತಗೊಂಡು ಬಂದು ವಿದ್ಯಾ ಕಡೆಯಿಂದ ಕೊಟ್ಬಿಟ್ಟು, ಬಾ ನಂಗೆ ವಸಿ ಕೆಲಸ ಇದೆ ಅಡುಗೆ ಮನೇಲಿ ಅಂತ ಅವರ ಅತ್ತೆ ಹೇಳಿದ್ದಕ್ಕೆ ಆಯ್ತು ಅತ್ತೆ ಅಂತ ಹೇಳ್ಬಿಟ್ಟು ವಿದ್ಯಾ ನಿದ್ದೆಗಣ್ಣಲ್ಲೇನೆ ಕಾಫಿ ಎಲ್ಲ ತಗೊಂಡು ಬರ್ತಾಳೆ. ಆದರೆ ತುಂಬಾ ನಿದ್ದೆಗಣ್ಣಲ್ಲಿ ಬರ್ತಾ ಇರೋದ್ರಿಂದ ಶಿವರಾಮೇಗೌಡರಿಗೆ ಕೊಡುವಾಗ ಅವರ ಕೈಯಲ್ಲಿ ಹಿಡಿದಿದ್ದಾರಾ ಇಲ್ವಾ ಅಂತ ನೋಡದೇನೆ ಹಾಗೆ ಬಿಟ್ಟುಬಿಡ್ತಾಳೆ. ಕಾಫಿ ಎಲ್ಲ ಶಿವರಾಮೇಗೌಡರ ಮೇಲೆ ಚೆಲ್ಲೋಗುತ್ತೆ. ಆಗ ಶಿವರಾಮೇಗೌಡರು ತುಂಬಾ ಕೋಪ ಮಾಡಿಕೊಂಡು, ಏನು ಕಣ್ಣು ಕಾಣಕಿಲ್ವಾ, ಸರಿಯಾಗಿ ಕೆಲಸನೂ ಬರೋದಿಲ್ವಾ ನಿನಗೆ ಅಂತ ಸಿಟ್ ಮಾಡಿಕೊಂಡು ಕೂಗಾಡ್ತಾರೆ. ಆಗ ಗೋವಿಂದನೂ ಕೂಡ ಬೆಚ್ಚು ಬೀಳ್ತಾರೆ, ಮೇಲ್ಗಡೆ ಕಾಫಿ ಚೆಲ್ಬಿಟ್ಲಲ್ಲ ಅಂತ. ಪಂಚೆ ಮೇಲೆಲ್ಲ ಚೆಲ್ಲಿರೋದ್ರಿಂದ ಗಾಬರಿಯಾಗಿ ನಿತ್ಕೊಂಡು ಭಯಪಡ್ತಾ ಇರ್ತಾಳೆ. ಅಷ್ಟರಲ್ಲಿ ಭದ್ರೇಗೌಡ, ಕಾಟ್ಲೆ ಮತ್ತೆ ಮನೆಲ್ಲೆಲ್ಲ ಇರೋರೆಲ್ಲ ಅಲ್ಲಿಗೆ ಬರ್ತಾರೆ. ಶಿವರಾಮೇಗೌಡ ಕೂಗಾಡೋದಕ್ಕೆ ಅಲ್ಲಿಗೆಲ್ಲ ಸೇರ್ತಾರೆ. ಬಂದ್ಬಿಟ್ಟು ಏನಾಯ್ತು ಅಂತ ನೋಡ್ತಾ ಇದ್ದಂಗೆನೆ ವಿದ್ಯಾ ತುಂಬಾ ಗಾಬರಿಯಾಗಿ ಇನ್ನೇನು ಮಾಡಿಬಿಡ್ತಾರೋ ಅಂತ ಭಯಪಟ್ಟಕೊಂಡಿರ್ತಾಳೆ. ಅಷ್ಟರಲ್ಲಿ ಅಮ್ಮಮ್ಮ ಕೂಡ ಹಾಲಿಗೆ ಬರ್ತಾಳೆ. ಬಂದ್ಬಿಟ್ಟು ಏನೇ ಮಾಡಿದೆ, ಯಾಕಲ ಶಿವರಾಮ ಹಿಂಗೆ ಕೂಕೊಂಡೆ, ಏನಾಯಿತು ಅಂತ ಹೇಳಿದಾಗ ಏನು ಹೇಳ್ದೆ ಸುಮ್ನೆ ಇರ್ತಾರೆ ಶಿವರಾಮೇಗೌಡ. ಆಗ ಗೋವಿಂದ ಅಣ್ಣನ ಮೇಲೆ ಕಾಫಿ ಎಲ್ಲ ಚೆಲೋಯ್ತು, ವಿದ್ಯಾ ಕಾಫಿ ಚೆಲ್ಬಿಟ್ಲು ಅಂತ ಹೇಳ್ತಾನೆ. ಅದಕ್ಕೆ ಈಶ್ವರಿ ಈಗ ಆರಡಿ ಮೂರಡಿಗೆ ಏನ್ ಮಾಡ್ತಾನೆ ಅಂತ ನೋಡಬೇಕು ಅಂತ ಮನಸ್ಸಲ್ಲಿ ಅನ್ಕೊಂತ ಇರ್ತಾಳೆ. ಸಾವಿತ್ರಿ ಮತ್ತೆ ಅವರ ಮಗಳು ಕೂಡ ಅಲ್ಲೇ ಬಂದ್ಬಿಟ್ಟು ಗಾಬರಿಯಾಗಿ ಇರ್ತಾರೆ. ಸಾವಿತ್ರಿ, ನಮ್ಮ ಅಣ್ಣನ ಮೇಲೆ ಕಾಫಿ ಚೆಲ್ಲಿ ಇದೆಯಲ್ಲ, ಅಷ್ಟು ಧ್ಯಾನ ಇಲ್ವೇ ನಿನಗೆ? ಒಂದು ಕಾಫಿ ಕೊಡೋಕು ಕಲ್ಸಿಲ್ವಾ ನಿಮ್ಮ ಅವ್ವ ನಿನಗೆ? ಇದೇನ ಕಲ್ಕೊಂಡು ಬಂದಿರೋದು? ಇನ್ನ ಇದೆಲ್ಲ ಮಾಡ್ತಾ ಇರೋದು ನೋಡಿದ್ರೆ ನೀ ಬೇಕು ಅಂತಾನೆ ಮಾಡ್ತಾ ಇದ್ದೀಯಾ ಅಂತ ಅನ್ಸುತ್ತೆ. ಸುಮ್ನೆ ಬಿಡಬೇಡ ಅಣ್ಣ ಇವಳಿಗೆ ಅಂತೆಲ್ಲ ಎತ್ತಿಕಟ್ಟತಾಳೆ. ಆಗ ಭದ್ರೇಗೌಡ ಅವರನ್ನೇ ನೋಡ್ಕೊಂಡು ನಿಂತಿರ್ತಾನೆ. ಮೌನ ಕೂಡ ಇನ್ನೇನು ಮಾಡಿಬಿಡ್ತಾರೋ ರಗಳೆ ಈ ಹುಡುಗಿಗೆ ಅಂತ ಅವಳು ಕೂಡ ಗಾಬರಿ ಆಗ್ತಾಳೆ. ಅಮ್ಮಮ್ಮ, ಏನೇ ಇಂಥ ಕೆಲಸ ಕೂಡ ಮಾಡಕ್ಕೆ ಬರಕಿಲ್ವೇ ನಿನಗೆ? ಏನಾದ್ರೂ ಬಂದಿದೆ ಕೆಲಸ ಮಾಡೋದಕ್ಕೆ? ಮೂದೇವಿ ಹಿಂಗಾದ್ರೆ ಹೆಂಗೆ ಮನೆಗೆ ಕೆಲಸ ಮಾಡೋದು ನೀನು ಅಂತೆಲ್ಲ ಜೋರ್ ಜೋರು ಬೈತಾ ಇರ್ತಾರೆ. ಆಗ ಶಿವರಾಮೇಗೌಡ ಇನ್ನೂ ಕೋಪದಲ್ಲೇ ನಿಂತಿರ್ತಾರೆ. ಮೌನ ಗಾಬರಿಯಾಗಿರ್ತಾಳೆ, ಇನ್ನೇನು ಮಾಡ್ತಾರೋ ಏನಂತಾರೋ ಅಂತ.
ಭದ್ರೇಗೌಡನೂ ಕೂಡ ಏನ್ ಹೇಳಬೇಕು ಅಂತ ಗೊತ್ತಾಗದೆ ಸುಮ್ನೆ ನಿಂತ್ಕೊಂತಾರೆ. ಆಗ ವಿದ್ಯಾ ಭಯಪಟ್ಟಕೊಂಡು ಸೀದಾ ರೂಮ್ ಒಳಗಡೆ ಹೋಗಿ ರೂಮ್ ಬಾಗಿಲು ಹಾಕೊಂತಾಳೆ. ಅವಾಗ ಶಿವರಾಮೇಗೌಡರು ಸಮಾಧಾನ ಮಾಡಿಕೊಂಡು ಹೋಗಿ ಬಾಗಿಲು ತಟ್ಟತಾರೆ. ವಿದ್ಯಾ ಹೊರಗೆ ಬಾರವ, ಹೊರಗೆ ಬಾರವ ಅಂತ ಹೇಳ್ತಾರೆ. ಹೇಳಿದ್ರೂ ಅವಳು ಬರ್ತಾ ಇರಲ್ಲ. ಯಾರೂ ಏನು ಬಯಲ್ಲ, ಅಷ್ಟ್ಯಾಯ್ಕೆ ಬೇಜಾರು ಮಾಡ್ಕೊಂಡಿಯಾ, ಹೊರಗೆ ಬಾರವ, ಬಾಗಿಲು ತೆಗೆಯವ ಅಂತ ಹೇಳಿ ತೆಗಿತಾ ಇರ್ತಾರೆ. ಇದೆಲ್ಲ ನೋಡಿದ ಮನೆಯವರೆಲ್ಲ ಏನು ಅಣ್ಣಯ್ಯ ಹಿಂಗೆಲ್ಲ ಹೇಳ್ತಾನಲ್ಲ ಅಂತ ಗಾಬರಿಯಾಗಿರ್ತಾರೆ. ನಂತರ ಶಿವರಾಮೇಗೌಡರೇ ಅವಳಿಗೆ ಸಮಾಧಾನ ಮಾಡ್ತಾರೆ. ತಪ್ಪೆಲ್ಲ ನಮ್ಮದೇ ಕಣವ, ಇನ್ನು ಆಟ ಆಡಿಕೊಂಡಿರೋ ಮಗಿನ ನಾವು ಮದುವೆ ಮಾಡಿ ಕರ್ಕೊಂಡು ಬಂದಿದ್ದೀವಿ, ನೀ ಇನ್ನು ಕಲಿಯೋದು ತುಂಬಾ ಇದೆ ಕಣವ, ಹಿಂಗೆಲ್ಲ ಗಾಬರಿ ಬೀಳಬೇಡ, ಒಂದೊಂದಾಗಿ ಕಲಿತಾ ಹೋಗು, ಮುಂದೆ ನೀನೇ ಎಲ್ಲ ಅಚ್ಚಕಟ್ಟಾಗಿ ಮಾಡ್ತೀಯ. ನನಗೆ ಜೈಲಿಗೆ ಸೇರಿಸಿದ ಹುಡುಗಿನೇ ಆರಾಮಾಗಿ ಓಡಾಡ್ತಾ ಇರಬೇಕಾದರೆ ನೀನು ಶಿವರಾಮೇಗೌಡರ ಸೊಸೆ, ನೀನ ಯಾಕೆ ಭಯಪಟ್ಟಕೊಂಡಿಯ? ಭಯಪಟ್ಕೋಬೇಡ, ಎಲ್ಲ ನಿಧಾನಕ್ಕೆ ಒಂದೊಂದೇ ಕಲಿತಾ ಹೋಗು ಅಂತೆಲ್ಲ ಅವಳಿಗೆ ಬುದ್ಧಿ ಮಾತು ಹೇಳ್ತಾ ಇರ್ತಾರೆ. ಅದಕ್ಕೆ ಅಮ್ಮಮ್ಮ ಕೂಡ ಏನು ಹಿಂಗೆ ಮಾತಾಡ್ತಾ ಇದ್ದಾನಲ್ಲ ಇವನು ಅಂತ ನೋಡ್ತಾ ಇರ್ತಾರೆ. ಸಾಕವ್ವ ಅಳಬೇಡ, ನೀನು ಯಾವಾಗಲೂ ನಗನಗ್ತಾ ಇರಬೇಕು, ಮನೆಯಲ್ಲಿ ಹೆಣ್ಣಮಕ್ಕಳು ನಗನಗ್ತಾ ಇದ್ರೆ ಮನೆಯಲ್ಲಿ ಕಳೆ ಖುಷಿ ಇರ್ತದೆ, ಹಿಂಗೆಲ್ಲ ಅಳಕೆ ಹೋಗ್ಬೇಡ ಕಣವ ನೀನು ಅಂತೆಲ್ಲ ಸಮಾಧಾನ ಮಾಡ್ತಾ ಇರ್ತಾರೆ. ಇದನ್ನ ನೋಡಿದ ವಿನಂತಿ ಮತ್ತೆ ಉಳಿದಿರೋರೆಲ್ಲರೂ ಕೂಡ ಗಾಬರಿಯಾಗಿ ಏನು ಹಿಂಗೆಲ್ಲ ಮಾತಾಡ್ತಾನಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನಂತರ ಮೌನಗೆ ವಿದ್ಯಾ ತುಂಬಾ ಭಯಪಟ್ಟಕೊಂಡು ಬಿಟ್ಟಿದ್ದಾಳೆ, ಗಾಬರಿ ಪಟ್ಟಕೊಂಡಿದ್ದಾಳೆ. ಅವಳಿಗೆ ವಸಿ ಸಮಾಧಾನ ಮಾಡು ಅಂತ ಹೇಳ್ಬಿಟ್ಟು ಅವರು ಬಟ್ಟೆ ಬದಲಾಯಿಸಕ್ಕೆ ಹೋಗ್ತಾರೆ. ನಂತರ ವಿದ್ಯಾ ಹೊರಗಡೆ ಬಂದು ಚಿಂತೆ ಮಾಡ್ತಾ ನಿಂತಿರ್ತಾಳೆ. ಆಗ ಕಾಟ್ಲೆ, ಚಂಪಾ, ವಿದ್ಯಾ ಎಲ್ಲ ನಿಂತಿರೋದನ್ನ ನೋಡ್ಬಿಟ್ಟು ಭದ್ರೇಗೌಡ, ಯಾಕಪ್ಪ ಎಲ್ಲ ಹಿಂಗೆ ನಿಂತಿದ್ದೀರಾ ಅಂತ ಕೇಳಿದ್ದಕ್ಕೆ ಸನ್ನೆ ಮಾಡಿ ಹೇಳ್ತಾನೆ. ಏನು ಅಂತ ಬಂದ್ಬಿಟ್ಟು ಕೇಳಿದ್ದಕ್ಕೆ, ಇಲ್ಲ ನನ್ನ ಕೈಯಲ್ಲಿ ಆಗಕ್ಕಿಲ್ಲ, ನಾನು ತಪ್ಪು ಒಪ್ಪಿಕೊಂಡು ಬಿಡ್ತೀನಿ ಅಜ್ಜಿ ಹತ್ರ, ನಾನು ಅಡುಗೆ ಮಾಡಬೇಕು ಅಂತ ಹೋದಾಗೆಲ್ಲ ಏನಾದ್ರೂ ಒಂದು ಎಡವಟ್ಟು ಆಯ್ತಾನೇ ಇದೆ, ಇನ್ನುವರೆಗೂ ಅಡುಗೆ ಮನೆಗೆ ಹೋಗಕ್ಕೆ ಆಗಿಲ್ಲ, ನಾನ ಇನ್ನ ಯಾವಾಗ ಅಡುಗೆ ಕಲಿತು ಬಿಟ್ಟು ಸೈ ಅನಿಸ್ಕೊಂಡು ಎಲ್ಲರಿಗೂ ಬಡಿಸೋದು, ಅದಕ್ಕೆ ನಾನು ತಪ್ಪಾಯ್ತು ಅಂತ ಒಪ್ಪಿಕೊಂಡು ಬಿಡ್ತೀನಿ, ಜೀವನ ಪರ್ಯಂತ ಉಪ್ಪಿಲ್ಲದೆ ಇರೋ ಊಟ ತಿಂದ್ರೂ ಪರವಾಗಿಲ್ಲ, ತಪ್ಪಾಯ್ತು ನನ್ನ ಕೈಲಿ ಆಗಕ್ಕಿಲ್ಲ ಅಂತ ಒಪ್ಪಿಕೊಂಡು ಬಿಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಭದ್ರೇಗೌಡ, ಹೌದಾ, ಒಪ್ಪಿಕೊಂಡು ಬಿಡ್ತೀಯಾ ನೀನು? ಇಷ್ಟೇನಾ ನಿನಗೆ ಗೊತ್ತಿರೋದು? ನಾನು ಅನ್ಕೊಂಡಿದ್ದೆ ತುಂಬಾ ಛಲಗಾರ್ತಿ ಧೈರ್ಯವಂತೆ ನನ್ನ ಹೆಂಡತಿ ಅಂತ, ಇಷ್ಟೇನಾ, ಇಷ್ಟಕ್ಕೇನೆ ಸೋಲು ಒಪ್ಪಿಕೊಂಡು ಬಿಡ್ತೀಯಾ ಅಂತೆಲ್ಲ ಭದ್ರೇಗೌಡ ಹೇಳ್ತಾನೆ. ಅದಕ್ಕೆ ಅವಳು, ಏನು ಏನ್ ಮಾಡೋದು ಹಿಂಗೆಲ್ಲ ಆಯ್ತಲ್ಲ ಅಂತ ಹೇಳಿದಾಗ ಭದ್ರೇಗೌಡ ಅವಳಿಗೆ ಸಮಾಧಾನ ಮಾಡಿ ಸ್ವಲ್ಪ ಹೇಳ್ತಾನೆ. ಅದಕ್ಕೆ ಅವಳು ಹೇಳ್ಬಿಟ್ಟು, ಅವನು ನೀನು ಗೆದ್ರೆ ಎಲ್ಲರಿಗಿಂತ ಜಾಸ್ತಿ ಖುಷಿ ಪಡೋದು ಈ ಜಗತ್ತಲ್ಲಿ ನಾನೇ, ನೀನು ಯಾವಾಗಲೂ ಗೆಲ್ತಾ ಇರಬೇಕು ಅಂತ ನಾನು ಬಯಸ್ತೀನಿ ಕನಮ್ಮಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ.
ಆದರೂ ವಿದ್ಯಾ, ಇಲ್ಲ ನನ್ನ ತಪ್ಪಾಯ್ತು ಅಂತ ಹೇಳಿ ಅಜ್ಜಿ ಮುಂದೆ ಒಪ್ಪಿಕೊಂಡು ಬಿಡ್ತೀನಿ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಅಷ್ಟರಲ್ಲಿ ಕಾಟ್ಲೆ ಮತ್ತು ಚಂಪಾ ಅಡ್ಡಗಟ್ಟಿ, ನೀನು ನಿನಗೋಸ್ಕರ ಗೆಲ್ತೀಯಾ ಇಲ್ವಾ ಗೊತ್ತಿಲ್ಲ ಅಕ್ಕ, ಚಿಕ್ಕ ಗೌಡರಿಗೋಸ್ಕರನಾದ್ರೂ ಗೆಲ್ಬೇಕು. ಅವರು ಅವತ್ತಿಂದ ನಿನಗೆ ಯಾವಾಗ ಅಜ್ಜಿ ಶಿಕ್ಷೆ ಕೊಟ್ರೂ ಅವತ್ತಿಂದ ಅವರು ಕೂಡ ಸಪ್ಪೆ ಊಟ ಮಾಡ್ತಾ ಇದ್ದಾರೆ. ನನ್ನಿಂದಾನೇ ನಿನಗೆ ಈ ಶಿಕ್ಷೆ ಆಗಿರೋದು ಅಂತ ಅವರು ಕೂಡ ಸಪ್ಪೆ ಊಟ ಮಾಡ್ತಾ ಇದ್ದಾರೆ ಅಂತ ಎಲ್ಲಾ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುದ್ದು ಸೊಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ತಪ್ಪದೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.